ಸ್ನೇಹಿತರೆ ನಮಸ್ತೆ. ಬರೇ ಉತ್ತರ ಭಾರತದ ತೀರ್ಥಕ್ಷೇತ್ರಗಳಿಗೆ ಸೀಮಿತವಾಗಿದ್ದ ಕರ್ನಾಟಕ ಭಾರತ್ ಗೌರವ್ ರೈಲು ಈಗ ನಮ್ಮದೇ ದಕ್ಷಿಣ ಭಾರತದ ಪವಿತ್ರ ಕ್ಷೇತ್ರಗಳಿಗೂ ತನ್ನ ಯಾತ್ರೆಯನ್ನ ವಿಸ್ತರಿಸ್ತಾ ಇದೆ. ಅಷ್ಟೇ ಅಲ್ಲದೆ ಇದಕ್ಕೂ ನಮ್ಮ ಕರ್ನಾಟಕ ಸರ್ಕಾರ ಸಬ್ಸಿಡಿಯನ್ನ ನೀಡುತ್ತಾ ಇದ್ದು, ನಿಮ್ಮೆಲ್ಲರ ದಕ್ಷಿಣ ಭಾರತದ ತೀರ್ಥಕ್ಷೇತ್ರಗಳನ್ನು ಸುತ್ತುವ ಆಸೆ ಇನ್ನೂ ಕಡಿಮೆ ಖರ್ಚಿನಲ್ಲೇ ಈಡೇರಲಿದೆ. ಈ ಯಾತ್ರೆಯ ಹೆಸರು ಬಂದು ಕರ್ನಾಟಕ ಭಾರತ್ ಗೌರವ್ ದಕ್ಷಿಣ ಯಾತ್ರಾ. ಸಾಮಾನ್ಯವಾಗಿ ತೀರ್ಥಕ್ಷೇತ್ರಗಳ ಯಾತ್ರೆಯು ಉತ್ತರ ಭಾರತದ ಕಡೆಗೆ ಹೆಚ್ಚು ಕೇಂದ್ರೀಕೃತವಾಗಿರೋದ್ರಿಂದ ನಮ್ಮ ದಕ್ಷಿಣ ಭಾರತದಲ್ಲೇ ಇರೋ ಹಲವು ಪುರಾಣ ಪ್ರಸಿದ್ಧ ಕ್ಷೇತ್ರಗಳಿಗೆ ಭಕ್ತರು ಭೇಟಿ ನೀಡೋದು ತಪ್ಪಿ ಹೋಗ್ತಾ ಇತ್ತು. ಇದನ್ನ ಮನಗಂಡ ಕೇಂದ್ರ ಸರ್ಕಾರ ಹಾಗೂ ರೈಲ್ವೆ ಇಲಾಖೆಯು ಕರ್ನಾಟಕದ ಭಕ್ತರಿಗೆಂದೇ ಈ ಯಾತ್ರೆಯನ್ನ ಆರಂಭಿಸಿದ್ದು, ಸಬ್ಸಿಡಿ ಸಹ ದೊರೆಯೋದ್ರಿಂದ ಈಗ ಭಕ್ತರ ಆಸೆ ಈಡೇರಿದಂತಾಗಿದೆ. ಬನ್ನಿ, ಈ ಯಾತ್ರೆ ಎಲ್ಲಿಂದ ಮತ್ತು ಯಾವ ತೀರ್ಥಕ್ಷೇತ್ರಗಳಿಗೆ ಹೋಗುತ್ತೆ ಅಂತ ತಿಳಿಯೋಣ. ಈ ಯಾತ್ರೆಯು ಮೊದಲಿಗೆ ಹೋಗುವ ಸ್ಥಳ ಅಂದ್ರೆ ಕನ್ಯಾಕುಮಾರಿ. ಇಲ್ಲಿ ನೀವು ಭಗವತಿ ದೇವಸ್ಥಾನ ಮತ್ತು ಸ್ವಾಮಿ ವಿವೇಕಾನಂದ ರಾಕ್ಗೆ ಭೇಟಿ ನೀಡಬಹುದು. ನಂತರ ತಿರುವನಂತಪುರಂನ ಜಗತ್ತಿನ ಶ್ರೀಮಂತ ದೇಗುಲವಾದ ಶ್ರೀ ಪದ್ಮನಾಥ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ಅಲ್ಲಿಂದ ರಾಮೇಶ್ವರಂನಲ್ಲಿರೋ ರಾಮನಾಥ ಸ್ವಾಮಿ ದೇಗುಲ ಹಾಗೂ ಮಧುರೈನಲ್ಲಿರೋ ಬೃಹತ್ ಮೀನಾಕ್ಷಿ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ಈ ಯಾತ್ರೆಗೆ ಒಬ್ಬರಿಗೆ ತಗುಲುವ ವೆಚ್ಚ ಹದಿನೈದು ಸಾವಿರ ರೂಪಾಯಿ. ಆದರೆ ಕರ್ನಾಟಕ ಸರ್ಕಾರ ಐದು ಸಾವಿರ ರೂಪಾಯಿ ಸಬ್ಸಿಡಿ ನೀಡ್ತಾ ಇರೋದ್ರಿಂದ ಒಬ್ಬರಿಗೆ ಬರೇ ಹತ್ತು ಸಾವಿರ ರೂಪಾಯಿ ಆಗಲಿದೆ. ಈ ಯಾತ್ರೆಯ ಕರ್ನಾಟಕ ಭಾರತ್ ಗೌರವ್ ದಕ್ಷಿಣ ಯಾತ್ರಾ ರೈಲು ಆರಂಭವಾಗುವ ಮೊದಲ ಸ್ಟೇಷನ್ ಬಂದು ಬೆಳಗಾಂ. ಇಲ್ಲಿಂದ ರೈಲು ಬೆಳಗ್ಗೆ ಎಂಟು ಗಂಟೆಗೆ ತನ್ನ ಯಾತ್ರೆಯನ್ನ ಆರಂಭಿಸಲಿದೆ. ಅಲ್ಲಿಂದ ಹುಬ್ಬಳ್ಳಿ, ಹಾವೇರಿ, ದಾವಣಗೆರೆ, ಬೀರೂರು, ತುಮಕೂರು, ಕೊನೆಗೆ ಬೆಂಗಳೂರಿನ ಎಸ್ ಎಂ ವಿ ಟಿ ರೈಲು ನಿಲ್ದಾಣಗಳಲ್ಲಿ ಪ್ರಯಾಣಿಕ ಭಕ್ತರನ್ನು ಹತ್ತಿಸಿಕೊಂಡು ಅಲ್ಲಿಂದ ನೇರವಾಗಿ ದಕ್ಷಿಣ ಭಾರತದ ತುತ್ತ ತುದಿಯಾದ ಕನ್ಯಾಕುಮಾರಿಯ ಕಡೆಗೆ ರೈಲು ಸಾಗಲಿದೆ. ಮೊದಲನ ದಿನ ರೈಲಿನಲ್ಲೇ ತಿಂಡಿ, ಊಟ, ಕಾಫಿ ಎಲ್ಲ ಆಗಲಿದೆ ಹಾಗೂ ರಾತ್ರಿ ಊಟ ಕೂಡ ಕೊಡ್ತಾರೆ. ಮಾರನೇ ದಿನ ಅಂದರೆ ಎರಡನೇ ದಿನ ಬೆಳಗ್ಗೆ ತಿಂಡಿ ಹಾಗೂ ಕಾಫಿಯ ನಂತರ ರೈಲು ಕನ್ಯಾಕುಮಾರಿಯನ್ನ ಸೇರುತ್ತೆ. ಅಲ್ಲಿ ನಿಮಗೆ ಬಸ್ನಲ್ಲಿ ನಾನ್ ಎ ಸಿ ರೂಮ್ಗೆ ಕರೆದೊಯ್ತಾರೆ. ಅಲ್ಲಿ ನೀವು ಫ್ರೆಶ್ ಅಪ್ ಆದ ನಂತರ ನೇರವಾಗಿ ನಿಮ್ಮನ್ನ ಭಗವತಿ ದೇವಸ್ಥಾನಕ್ಕೆ ಕರೆದೊಯ್ತಾರೆ. ಅಲ್ಲಿ ದೇವಿಯ ಭವ್ಯ ದರ್ಶನದ ನಂತರ ಬೋಟ್ನಲ್ಲಿ ನಿಮ್ಮನ್ನ ಸಮುದ್ರದ ಮಧ್ಯೆ ಇರುವ ಸ್ವಾಮಿ ವಿವೇಕಾನಂದ ರಾಕ್ಗೆ ಕರೆದುಕೊಂಡು ಹೋಗ್ತಾರೆ. ಇಲ್ಲಿ ಸ್ವಾಮಿ ವಿವೇಕಾನಂದರು ಅಮೆರಿಕಾಗೆ ಹೋಗಿ ವಿಶ್ವಪ್ರಸಿದ್ಧಿ ಪಡೆಯುವ ಮೊದಲು ಸಮುದ್ರದಲ್ಲಿ ಏಕಾಂಗಿಯಾಗಿ ಈಜಿ ಧ್ಯಾನ ಮಾಡಿದ ಸ್ಥಳದಲ್ಲೇ ನೀವು ಕೂಡ ಧ್ಯಾನ ಮಾಡಬಹುದು. ನಂತರ ಸಂಜೆ ಸೂರ್ಯಾಸ್ತವನ್ನು ಕೂಡ ಕಣ್ತುಂಬಿಕೊಳ್ಳಬಹುದು. ಅಂದು ರಾತ್ರಿ ಕನ್ಯಾಕುಮಾರಿಯಲ್ಲಿ ರೂಮ್ನಲ್ಲೇ ತಂಗಬೇಕು. ಮಾರನೇ ದಿನ ನೀವು ಸೂರ್ಯೋದಯವನ್ನು ಕೂಡ ನೋಡಬಹುದು. ಈ ರೀತಿ ಸೂರ್ಯೋದಯ ಹಾಗೂ ಸೂರ್ಯಾಸ್ತವನ್ನು ನೋಡಬಹುದಾದ ಏಕೈಕ ಸ್ಥಳ ಅಂದರೆ ಅದು ಕನ್ಯಾಕುಮಾರಿ. ಸೂರ್ಯೋದಯದ ನಂತರ ನಿಮಗೆ ರೈಲಿನಲ್ಲೇ ತಿಂಡಿಯ ವ್ಯವಸ್ಥೆ ಇರುತ್ತೆ. ಅದರ ನಂತರ ಮಧ್ಯಾಹ್ನದ ಹೊತ್ತಿಗೆಲ್ಲ ರೈಲು ತಿರುವನಂತಪುರಂನ ತಲುಪುತ್ತೆ. ಅಲ್ಲಿ ನಿಮ್ಮನ್ನ ನೇರವಾಗಿ ಜಗತ್ತಿನ ಶ್ರೀಮಂತ ದೇಗುಲಗಳಲ್ಲಿ ಒಂದಾದ ಶ್ರೀ ಪದ್ಮನಾಭ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ದೇವರ ದರ್ಶನದ ನಂತರ ಮತ್ತೆ ರೈಲಿಗೆ ಹಿಂತಿರುಗಿ ಊಟದ ನಂತರ ರೈಲು ರಾಮೇಶ್ವರದ ಕಡೆಗೆ ಹೊರಡುತ್ತೆ. ಮರುದಿನ ಬೆಳಗ್ಗೆ ರೈಲಿನಲ್ಲೇ ಕಾಫಿ, ಟೀ ಹಾಗೂ ತಿಂಡಿ ಮುಗಿಸಿ ರಾಮೇಶ್ವರಂ ತಲುಪಿದ ನಂತರ ಹೋಟೆಲ್ ರೂಮಿಗೆ ಹೋಗಬೇಕು. ಅಲ್ಲಿ ನಿತ್ಯ ಕರ್ಮದ ನಂತರ ಮಧ್ಯಾಹ್ನ ರಾಮೇಶ್ವರದ ರಾಮನಾಥ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಸ್ತಾರೆ. ಅಲ್ಲಿ ಸಮುದ್ರ ಸ್ನಾನವನ್ನು ಕೂಡ ಮಾಡಬಹುದು. ಅಂದು ರಾತ್ರಿ ರಾಮೇಶ್ವರಂನಲ್ಲೇ ಹೋಟೆಲ್ನಲ್ಲಿ ತಂಗಬೇಕು. ಮರುದಿನ ಅಂದರೆ ಐದನೇ ದಿನ ತಿಂಡಿಯ ನಂತರ ರೈಲಿನ ಪ್ರಯಾಣ ಮುಂದುವರಿಯುತ್ತೆ. ಮಧ್ಯಾಹ್ನದ ಹೊತ್ತಿಗೆಲ್ಲ ರೈಲು ಮಧುರೈ ತಲುಪಿ ಬಿಡುತ್ತೆ. ಅಲ್ಲಿಂದ ನೇರವಾಗಿ ಬೃಹತ್ ದೇಗುಲಗಳಲ್ಲಿ ಒಂದಾದ ಮಧುರೈ ಮೀನಾಕ್ಷಿ ಮಂದಿರಕ್ಕೆ ಕರೆದೊಯ್ತಾರೆ. ಅಲ್ಲಿ ಇಡೀ ದೇಗುಲವನ್ನು ಸುತ್ತಿ ದೇವಿಯ ದರ್ಶನ ಮಾಡಿದ ನಂತರ ರೈಲಿನಲ್ಲೇ ಊಟದ ವ್ಯವಸ್ಥೆ ಇರುತ್ತೆ. ಅಂದು ರಾತ್ರಿ ರೈಲಿನ ಪ್ರಯಾಣ ಮುಂದುವರೆದು ರೈಲು ಕರ್ನಾಟಕದೆಡೆಗೆ ಹೊರಡುತ್ತೆ. ಇನ್ನು ರೈಲು ನಿಮ್ಮ ಸ್ಟೇಷನ್ ತಲುಪುವವರೆಗೂ ಊಟ ತಿಂಡಿ ರೈಲಿನಲ್ಲೇ ಆಗುತ್ತೆ. ಈ ಪ್ರವಾಸ ಬುಕ್ ಮಾಡಲು ನೀವು ಡೆಸ್ಕ್ರಿಪ್ಷನ್ಲಿ ಕೊಟ್ಟಿರೋ I R C T C ಅವರ ಅಧಿಕೃತ ವೆಬ್ಸೈಟ್ನಲ್ಲಿ ಮಾತ್ರನೇ ಸೀಟ್ ಬುಕ್ ಮಾಡಬೇಕು. ನೀವು ಒಮ್ಮೆ ಟಿಕೆಟ್ ಖರೀದಿಸಿದ ನಂತರ ಊಟ, ತಿಂಡಿ, ಕಾಫಿ, ಟೀ, ರೈಲಿನಿಂದ ದೇಗುಲಗಳಿಗೆ ಹೋಗುವ ಬಸ್, ರೂಮ್ ಇವೆಲ್ಲಕ್ಕೂ ಮತ್ತೆ ಹಣ ನೀಡೋ ಅಗತ್ಯ ಇಲ್ಲ. ಆದ್ದರಿಂದ ಈ ಟೂರ್ ಪ್ಯಾಕೇಜ್ ಅನ್ನು ಈಗಲೇ ಬುಕ್ ಮಾಡಿ. ಈ ಬಾರಿ ಸೀಟ್ ಸಿಗದೇ ಇದ್ರೆ ಅದೇ ವೆಬ್ಸೈಟ್ನಲ್ಲಿ ಮತ್ತೆ ಮುಂದಿನ ದಿನಾಂಕವನ್ನು ರೈಲ್ವೆ ಇಲಾಖೆಯವರೇ ತಿಳಿಸ್ತಾರೆ. ಆಗ ಕೂಡ ನೀವು ಬುಕ್ ಮಾಡಬಹುದು. ನಿಮಗೆ ಇನ್ನೂ ಸಂಶಯಗಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.